ಎಲ್ಲರಿಗೂ ನಮಸ್ಕಾರ. ಇವತ್ತು ಕಜ್ಜಾಯ ಅನ್ನೋ ಒಂದು ಲಲಿತ ಪ್ರಬಂಧಗಳಲ್ಲಿ ಒಂದಾದ ಮೊಸರು ಅವಲಕ್ಕಿ ಅನ್ನೋ ಒಂದು ಲಲಿತ ಪ್ರಬಂಧವನ್ನು ಹೇಳಕ್ಕೆ ಹೋಗ್ತಾ ಇದ್ದೀನಿ. ಇದನ್ನು ಬರೆದವರು ಸುನಂದಾ ಬೆಳಗಾವ್ಕರ್ ಅಂದ್ಬಿಟ್ಟು. ಇದರಲ್ಲಿ ಬರೋ ಪುಟ್ಟ ಪುಟ್ಟ ಪ್ರಬಂಧಗಳೆಲ್ಲನೂ ಕೂಡ ಹುಬ್ಬಳ್ಳಿ ಧಾರವಾಡ ಭಾಷೆಯಲ್ಲಿದೆ. ಅದನ್ನು ಓದಬೇಕಾದ್ರೆ ಏನಾದರೂ ವ್ಯತ್ಯಾಸಗಳು ಬರಬಹುದು, ನೀವು ಕ್ಷಮಿಸಬೇಕು. ಸರಿ, ಬನ್ನಿ. ಮೊಸರು ಅವಲಕ್ಕಿ. ಸುಖ ದುಃಖೆ ಸಮಾಕೃತ್ವ. ಛಟ್ ಅಂತ ಸೀಂದೆ. ಮೈಯನ್ನು ಹಿಂದಕ್ಕೂ ಮುಂದಕ್ಕೂ ದೂಡ್ತಾ ಹಣ್ಣು ಮೆಣಸಿನ್ಕಾಯಿ ರಂಜಕ ಹರಿತಿದ್ದ ಅಮ್ಮ ಅಂದರು, ಇನ್ನೊಂದು ಸೀನು ಒಂಟಿ ಸೀತಿಯಲ್ಲ. ಅವ್ರ ಮಾತು ಮುಗೀತಿದ್ದಂಗೆ ಛಟ್ ಪಟ್ ಛಟ್ ಪಟ್ ಅಂತ ಒಂದ್ರ ಮೇಲೊಂದು ಸೀನುಗಳು ಬರೋಕ್ಕೆ ಶುರು ಆಯಿತು. ನಾನು ಸೀಂದೆ. ನಿನ್ನೆ ಇಡೀ ಮಳೆಯೊಳಗೆ ತೊಯ್ಸ್ಕೊಂಡು ಬಂದಿದೀಯಾ, ನೆಗಡಿ ಆಗದ ಅಂತ ಹೇಳಿಬಿಟ್ಟು ತಮ್ಮಷ್ಟಕ್ಕೆ ತಾವು ಹೇಳ್ಕೊಂತ ರಂಜಕ ಹರಿಯೋದನ್ನು ನಿಲ್ಲಿಸಿದ್ರು. ಕೈ ತೊಳ್ಕೊಂಡು ಒಂದು ಮುಷ್ಟಿ ಒಣ ಅವಲಕ್ಕಿ ತಗೊಂಡು ಬಂದರು. ಈ ಒಣ ಅವಲಕ್ಕಿ ಮುಕ್ಕು, ಥಂಡಿ ತಲೆ ಬಿಟ್ಟು ಕೆಳಗಿಳಿತದ ಅಂದರು. ಈ ಒಣ ಅವಲಕ್ಕಿಗೂ ಥಂಡಿಗೂ ಏನು ಸಂಬಂಧ? ಯಾವ ವೈದ್ಯಶಾಸ್ತ್ರದಲ್ಲಿ ಅವಲಕ್ಕಿ ಥಂಡಿಗೆ ಔಷಧಿ ಅಂತ ಬರೆದಿದ್ದಾರೆ ಅಂತ ಅನ್ನಿಸ್ತು. ಆದರೆ ಅಮ್ಮ ಕೊಟ್ಟಿದ್ದು ವಿಷ ಆಗಕ್ಕೆ ಸಾಧ್ಯನಾ? ಅದು ಅಮೃತ. ಈ ಒಣ ಅವಲಕ್ಕಿನೇ ರಾಮಬಾಣ ಯಾಕಾಗಬಾರ್ದು ಅಂತ ಅನ್ನಿಸ್ತು. ಸಾಗರಶಾಹಿಯಾದ ಶ್ರೀಕೃಷ್ಣ ಪರಮಾತ್ಮಂಗೂ ಶೀತ ಆಗಿತ್ತಾ? ಹಾಗಂತ ಗೆಳೆಯ ಸುಧಾಮನನ್ನ ನೆನೆಸಿದಾನೆ ಅಂತ ಕಾಣುತ್ತೆ. ಅದಕ್ಕೆ ಅತ್ತಿಗೆ ಕಳಿಸಿದ್ದ ಒಣ ಅವಲಕ್ಕಿಯನ್ನು ಮುಕ್ಕಿಬಿಟ್ಟು ಶ್ರೀಕೃಷ್ಣ ಅರ್ಪಣ ಮಸ್ತು ಅಂದ್ಬಿಟ್ನೋ ಏನೋ ಅಂತ ಅಂದ್ಕೊಂಡೆ. ನಾನು ಒಣ ಅವಲಕ್ಕಿಯನ್ನು ಒಂದು ಮುಕ್ಕು ಮುಕ್ಕದೆ. ಅಷ್ಟೊತ್ತಿಗೆ ತಂಗಿ ಬಂದ್ಲು. ಅವ, ಈ ಒಣ ಅವಲಕ್ಕಿಗೆ ಮೊಸರು ಹಾಕಲ್ಲ ಅಂದ್ಲು. ಹೌದು, ಮೊಸರವಲಕ್ಕಿ ಚಟ್ನಿ ಪುಡಿ ಅಂತ ನಾನಂದೆ. ಅಮ್ಮ ನಕ್ರು. ಏನು ವಿಚಾರ ನಮ್ಮವ್ವ, ನೆಗಡಿ ಆಗಿದೆ ಅಂತ ಒಣ ಅವಲಕ್ಕಿ ಕೊಟ್ರೆ ಮೊಸರು ಹಾಕಿಸ್ಕೊಂತಿದ್ದೀ ಅಂತ ಅಂದರು. ಬಾಯಲ್ಲಿ ಹಾಗೆ ಹೇಳಿದ್ರು ಕೂಡ ಮೊಸರವಲಕ್ಕಿಯನ್ನು ಕಲ್ಸ್ಕೊಂಡು ಬಂದರು. ಎಂಥ ಹಿರಿ ಜೀವ ಅದು, ಸಮಾಧಾನದ ಮೂರ್ತಿ, ಸಿಟ್ಟಿಗೆದ್ದೆ ಗೊತ್ತಿಲ್ಲ. ಮೊಸರವಲಕ್ಕಿ ಮೇಲ್ ಚಟ್ನಿ ಪುಡಿ ಹಾಕ್ಕೊಟ್ರು. ಮೊಸರವಲಕ್ಕಿ ಬಾಯಿಗೆ ಹಾಕ್ಕೊಂಡೆ. ತಾಯಿ ಕೈನ ಮೊಸರವಲಕ್ಕಿ ಏನು ರುಚಿ ಇರುತ್ತಲ್ವ. ಮನಸ್ಸು ಪುಕ್ಕು ಪುಕ್ಕವಾಗಿ ಬಿಚ್ಚಿ ಹಕ್ಕಿ ಹಾಗೆ ಎಲ್ಲೆಲ್ಲೋ ಹಾರಕ್ಕೆ ಶುರು ಆಯಿತು. ಮೊಸರವಲಕ್ಕಿ ಅಂದರೆ ಮೊಸರವಲಕ್ಕಿ, ಅವಲಕ್ಕಿ ಮೊಸರಲ್ಲ. ಮೊಸರವಲಕ್ಕಿಯ ರುಚಿ ಅವಲಕ್ಕಿಯ ಮೊಸರಿಗೆ ಬರೋದಿಲ್ಲ. ಅದು ಮೊಸರು ಕೆನೆ ಕೆನೆಯಾಗಿ ಗಟ್ಟಿ ಇರಬೇಕು. ಗಡಿಗೆ ಮೊಸರಿದ್ರಂತೂ ಬಲು ಸೊಗಸಾಗಿರುತ್ತೆ. ಆ ಮೊಸರಿಗೆ ಅವಲಕ್ಕಿ ಉಪ್ಪು ಬೆರೆಸಿ ಜೊತೆಗಿಷ್ಟು ಚಟ್ನಿ ಪುಡಿ ಇದ್ರಾಯಿತು. ಪಂಚಪಕ್ವಾನ್ನ ಉಂಡದ್ದಕ್ಕಿಂತ ಹೆಚ್ಚು ತೃಪ್ತಿ ಆಗುತ್ತೆ. ಚೈತ್ರ ಪೌರ್ಣಿಮೆ ರಾತ್ರಿ ನದಿ ತೀರದಲ್ಲಿ ಮೊಸರವಲಕ್ಕಿ ತಿಂದವ್ರಿಗೆ ಅದರ ರುಚಿ ಗೊತ್ತಿರುತ್ತೆ. ಮನೆಯಲ್ಲಿ ಹಬ್ಬದ ದಿನ ಊಟದ ಹೊತ್ತಾಗುತ್ತೆ ಮೊಸರವಲಕ್ಕಿ ಕಲಸ್ಕೊಟ್ರೆ ಅಥವಾ ಹಚ್ಚಿದ ಅವಲಕ್ಕಿಗೆ ಮೊಸರು ಹಾಕಿದ್ರೆ ಆಗೋ ಸಂಭ್ರಮ ವರ್ಣನಾತೀತವಾಗಿರುತ್ತೆ. ಶ್ರೀಕೃಷ್ಣ ಜನ್ಮಾಷ್ಟಮಿ, ಚೈತ್ರ ಮಾಸದ ಗೌರಿಯನ್ನು ಕಳಿಸೋ ದಿನ ಈ ಮೊಸರವಲಕ್ಕಿ ರಚಿಸಿದಂತಹ, ಅದು ರುಚಿಸಿದಂತಹ ರಸಸ್ಮೃತಿಯನ್ನು ನಾನು ಈ ದಿನದವರೆಗೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ತಾಯಿ ತವ್ರ ಮನೆಗೆ ಹೋದಾಗಲೆಲ್ಲ ಅವಳ ಸೋದರತ್ತೆಯರು ಕಲಿಸ್ತಿದ್ದ ಮೊಸರವಲಕ್ಕಿ ನೆನಪಾಗತ್ತೆ. ಆ ವಿಧವೆ ಮಡಿ ಹೆಂಗಸರು ರಾತ್ರಿ ಫಲಹಾರ ಮಾಡೋದನ್ನೇ ಕಾಯ್ತಾ ಕೂತ್ಕೊಂಡಿರ್ಬೇಕು. ಅವರು ಮಡಿ ಉಟ್ಕೊಳ್ಳೋದೇ ತಡ, ನಿದ್ದೆ ತುಂಬಿದ ಕಣ್ಣುಗಳನ್ನು ಬೆಳ್ಳಿ ಬಟ್ಲ ಹಾಗೆ ತೆಗೆದು ಕಳ್ಳ ಬೆಕ್ಕಿನ ಹಾಗೆ ಅಡುಗೆ ಮನೆ ಸೇರಬೇಕು. ಅವರನ್ನ ನೆನೆಸಿದಾಗೊಮ್ಮೆ ಹಿಟ್ಟು ಅವಲಕ್ಕಿಗಳ ಮೂಲಕ್ಕೆ ಹುಟ್ಟಿದಾಳೇನೋ ಇವಳು ಅನ್ನೋ ಬೇಂದ್ರೆಯವರ ಮಾತು ಮರ್ಮಕ್ಕೆ ಹತ್ತಬೇಕು. ಅವರಿಬ್ಬರ ಜೀವನ ಕತೆ ತುಂಬ ವಿಷಾದಕರವಾದದ್ದು. ಬಾಲ ವಿಧವೆಯರವರು, ಸಣ್ಣತ್ಯ ದೊಡ್ಡತ್ಯ ಅಂತ ಇಬ್ಬರು ಮೊಸರವಲಕ್ಕಿನ ನಮ್ಮ ಕೈಗೆ ಹಾಕಬೇಕು. ಅದರ ರುಚಿ ನಾಲಿಗೆ ಮೇಲೆ ಇನ್ನೂ ಉಳ್ಕೊಂಡಿದೆ. ಅವರಿಬ್ಬರ ಜೀವನ ಕೂಡ ಅವಲಕ್ಕಿ ಥರನೇ, ಕೆಸರೊಳಗಡೆನೆ ಬೆಳೆದು ಕಾಲು ಕೆಳಗಡೆ ತುಳಿದು ಕುಟ್ಟಿ ಕುಟ್ಟಿ ಬಿಳಿಯಾದ ಅವಲಕ್ಕಿ ಥರ. ಆ ಮೊಸರವಲಕ್ಕಿ ಆಸೆಗೆ ನಾನು ಕೂಡ ಅವ್ರ ಹಾಗೆ ಆದರೆ ನಿತ್ಯ ಮೊಸರವಲಕ್ಕಿ ತಿನ್ನಬಹುದಲ್ಲ ಅನ್ನೋ ವಿಚಾರ ಮೂಡ್ತಾ ಇತ್ತು. ಆ ಮುಗ್ಧ ಮನಸ್ಸಿನ ಆಸೆ ಈಗ ನೆನೆದಾಗ ಎದೆ ಬಿರಿದಾಗತ್ತೆ. ಯಾವ ಸೌಭಾಗ್ಯಕ್ಕೆ ಆ ಮೊಸರವಲಕ್ಕಿ ಅಂತ ಈಗ ಅನ್ಸುತ್ತೆ. ಅಮ್ಮ ಕಲಸಿದ ಮೊಸರವಲಕ್ಕಿಗೆ ಅದೇ ರುಚಿ. ಮೊಸರವಲಕ್ಕಿ ಕಲಸೋ ಕೂಡ ಆ ಕಲಸೋ ಕಲೆ ಕೂಡ ಆಕೆಗೆ ರಕ್ತಗತವಾಗಿ ಬಂದಿರಬೇಕು ಅಂತ ಕಾಣುತ್ತೆ. ಕೈಯಲ್ಲಿದ್ದ ಮೊಸರವಲಕ್ಕಿ ಬಾಯಿಗೆ ಹಾಕ್ಕೊಂಡೆ. ಅಮ್ಮ ಕೇಳಿದ್ರು, ಹುಳಿ ಆತೇನಾ ಹಾಲು ಬೇಕೇನಾ ಅಂತ. ಬೇಡ, ರುಚಿ ಆಗಿದೆ ಅಂತ ನಾನಂದೆ. ತಾಯಿ ಮತ್ತೆ ರಂಜಕಾರ್ಯಕ್ಕೆ ಅಂತ ಕೂತ್ಕೊಂಡ್ರು. ನಿಂಬೆಹಣ್ಣಿನ ರಸ, ಅರ್ಧಂಬರ್ಧ ನುರಿದ ಮೆಣಸಿನಕಾಯಿಗಳನ್ನು ಕಟ್ಟಿಗೆ ಚಮಚದಿಂದ ಸರಿಸ್ತಾ ಇದ್ರು. ಪಟ್ ಪಟ್ ಅಂತ ಸಪ್ಪಳ ಮಾಡ್ತಾ ಮೆಣಸಿನಕಾಯಿಗಳು ಒರಳಲ್ಲಿ ನುಣ್ಣಗಾಗ್ತಾ ಇದ್ವು. ಖಾರದ ವಾಸನೆ ಆ ಕೋಣೆಲೆಲ್ಲ ಹರಡಿತ್ತು. ಇದ್ದಿಲು ಒಲೆಯ ತನುಗೆಂಡದ ಮೇಲೆ ಹಾಲು ಕಾಯ್ತಾ ಇತ್ತು. ದೇವರ ಮುಂದಿನ ನಂದಾದೀಪದ ಎಣ್ಣೆ ಸೋರಿ ಗೋಡೆಯೆಲ್ಲ ಜಿಡ್ಡಾಗಿತ್ತು. ಆ ದೇವರ ಪೂಜೆಗೆ ಬರೋ ಆಚಾರ್ಯರಿಗೆ ಸ್ವಚ್ಛತೆಯ ಅರಿವೇ ಇಲ್ಲ. ಸಾಲಿಗ್ರಾಮದ ನೆತ್ತಿಗೊಂದಿಷ್ಟು ನೀರು ಹಾಕಿ ಹೊಯ್ದು ಗಂಧವನ್ನಷ್ಟು ತೇಯ್ದು ಯಾರ ಮನೆ ಪಂಚಾಯತಿನೆಲ್ಲ ಹೇಳ್ಕೊಂಡು ಮಂತ್ರ ಮರೆತು ದಕ್ಷಿಣೆಗಿಟ್ಸಿ ಹೋಗುವ ಆಚಾರ್ಯರ ಬಗ್ಗೆ ಕೋಪ ಬಂತು ನನಗೆ. ತಮ್ಮ ಗೆಳೆಯರ ಜೊತೆಗೆ ಬಂದ. ನಾವು ಮೊಸರವಲಕ್ಕಿ ತಿನ್ನೋದನ್ನ ನೋಡ್ದ. ಅವ ನನಗ ಅಂತ ಕೈ ಮುಂದೆ ಮಾಡ್ದ. ಆತನ ಮುಂದೆ ಚಾಚಿದ ಕೈ ನೋಡಿ ತಾಯಿ ಪ್ಲೇಟ್ ತಗೋ ಹಾಕ್ತೀನಿ ಅಂದರು. ಆದರೆ ಅವ್ರ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಯಾಕ ಏನಾತು ಅಂತ ನಾನು ಪ್ರಶ್ನೆ ಮಾಡಿದೆ. ಏನಿಲ್ಲವ ಅಂತ ಖಾರದ ಕೈ ತೊಳೆದು ಸೆರಗಿಂದ ಕಣ್ಣೀರು ಒರೆಸ್ಕೊಂಡ್ರು. ಕಣ್ಣಾಗ ಮೆಣಸಿನ್ಕಾಯಿ ಸಿಡಿತೇನವ ಅಂತ ನಾನು ಕೇಳಿದೆ. ಸುಮ್ಮನಿರು ಅಂತ ಸನ್ನೆ ಮಾಡಿದ್ರು. ತಮ್ಮನಿಗೂ ಆತನ ಗೆಳೆಯನಿಗೂ ಮೊಸರವಲಕ್ಕಿ ಕೊಟ್ಟು ಅವರು ತಮ್ಮ ಕೋಣೆಗೆ ಹೋಗೋದನ್ನು ಕಾಯ್ತಾ ಇದ್ದು ಅಮ್ಮ ಹೇಳಿದ್ರು.
ಅವನ ಕೈ ನೋಡಿದ್ರೆ ಏನೆಲ್ಲ ನೆನಪಾಗ್ತದವ ಅಂತ ಅಂದರು. ಅವರ ನೆನಪಿನ ಕೊಂಡಿ ಕಳಚಿತ್ತು. ತಂದೆಯವರ ಕೈಯನ್ನೇ ಹೋಲೋ ತಮ್ಮನ ಕೈಯೇ ಅಮ್ಮಂಗೆ ದುಃಖ ತರ್ತಾ ಇತ್ತು. ತಂದೆಯವರಿಗೆ ಮೊಸರವಲಕ್ಕಿ ಬಹಳ ಪ್ರೀತಿ. ತಾಯಿ ಮೊಸರವಲಕ್ಕಿ ಕಲಸೋದೇ ತಡ, ಅವರು ಕೈಯೊಡ್ಡಿ ಮೊಸರವಲಕ್ಕಿ ತುತ್ತು ಹಾಕಿಸ್ಕೊಂಡು ತಿನ್ನೋದು. ಪ್ಲೇಟು ಚಮಚೆಯಲ್ಲಿ ಅವ್ರಿಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ. ಕೈ ನೆಕ್ಕೊಂತ, ಬೆರಳು ಚೀಪ್ಕೊಂತ, ಸುರ್ರಂತ ಸದ್ದು ಮಾಡ್ತಾ ಅಡ್ಡಾಡ್ಕೊಂತ ಮೊಸರವಲಕ್ಕಿ ತಿಂತಾನೇ ಇರಬೇಕು. ಏ ಕೈ ಚೀಪ್ಕೊಳ್ಳೋ, ಹಾಲು ಮೊಸರು ಸೋರ್ತದೆ, ಯಾರಾದರೂ ಕಣ್ಣು ಹತ್ಯಾವೋ ಅಂತ ಅಜ್ಜಿ ಜೀವ ಏನೆಲ್ಲ ಆಡ್ತಾ ಇರಬೇಕು. ಆ ತಾಯಿ ಮಾತಿನ ಪರ್ವೇನೇ ಇಲ್ಲದೆ ಅವರು ಮೊಸರವಲಕ್ಕಿ ತಿಂತಾನೇ ಇರಬೇಕು. ಇನ್ನು ನನ್ನ ಕಕ್ಕಂದ್ರಿಗೂ ಕೂಡ ಮೊಸರವಲಕ್ಕಿ ಅಂದರೆ ಪ್ರೀತಿ. ಅಣ್ಣ ತಮ್ಮಂದಿರು ಚಿಕ್ಕವರಿರುವಾಗ ಅಮ್ಮ ಮೊಸರವಲಕ್ಕಿ ಕೊಡ್ತಿರ್ಲಿಲ್ಲ. ಆಗ ಈ ಮೂರು ಜನ ಒಬ್ರಿಗೊಬ್ರು ಹೇಳ್ಕೊಡ್ತಿದ್ರಂತೆ, ಈ ಅವ್ವ ಸತ್ರೆ ನಮಗೆ ಮೊಸರವಲಕ್ಕಿ ಸಿಗ್ತದೆ ಅಂತ. ಈ ಮಾತನ್ನ ದೊಡ್ಡವರಾದ್ಮೇಲೆ ನೆನೆಸ್ಕೊಂಡು ನಗತಾ ಅವರು ಮೊಸರವಲಕ್ಕಿ ಮಹಿಮೆಯನ್ನ ಹೇಳ್ತಾ ಇದ್ರು. ಒಂದೊಂದ್ಸಲ ಅಪ್ಪನೇ ಸ್ಪೆಷಲ್ ಮೊಸರವಲಕ್ಕಿ ತಯಾರಿಸ್ಬೇಕು. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಬೆರೆಸ್ಬೇಕು. ಮೇಲೆ ತುಪ್ಪದ ಒಗ್ಗರಣೆ. ಒಗ್ಗರಣೆ ಆಗದ್ದು ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ನಮ್ಮ ಅಮ್ಮನ ಕೇಳಬೇಕು. ಆಮೇಲೆ ನೀವು ಹೆಂಗಸ್ರಿಗೆ ಹ್ಯಾಂಗ್ ರುಚಿ ಮಾಡೋದು ಅಂತ ಗೊತ್ತಿಲ್ಲ, ನಿಮಗೆ ವೆರೈಟಿ ಇಲ್ಲ, ನಾ ಹ್ಯಾಂಗ್ ರುಚಿ ಮಾಡ್ತೇನೆ ನೋಡು ಅಂತ ಹೇಳ್ಬಿಟ್ಟು ತಮ್ಮ ಬೆನ್ನನ್ನು ತಾವೇ ಚಪ್ಪರಿಸ್ಕೊಂತ ಎಲ್ಲರ ಕೈಗೂ ಮೊಸರವಲಕ್ಕಿ ತುತ್ತು ಹಾಕಬೇಕು. ಮೆಣಸಿನಕಾಯಿಯನ್ನ ಕಟ್ಟನೆ ಕಡಿದು ನಾವು ಹಾ ಅಂತ ಚೀರ್ಕೊಂಡಾಗ ಬಾಯಲ್ಲಿ ಆ ತುತ್ತನ್ನು ತೂ ಅಂತ ಉಗುಳಿ ನೀರು ಕುಡಿಯೋಕೆ ಓಡಿದಾಗ, ತೂ ಹೇಡಿಗಳು, ಮೆಣಸಿನ್ಕಾಯಿ ತಿನ್ನಕ್ಕಾಗಲ್ಲ ಇವಕ್ಕೆ ಅಂತ ಅವ್ರು ಬೈಯೋದು. ಅಪ್ಪ ಈಗಿಲ್ಲ. ಮೊಸರವಲಕ್ಕಿ ಮೇಲೆ ಅವ್ರಿಗಿದ್ದ ಪ್ರೀತಿ ನಮಗೆಲ್ಲ ಅವ್ರದ ಮಧುರ ಸ್ಮೃತಿಯಾಗಿದೆ. ಕೂತ್ ಕಡೆಯಿಂದ ಕಿಟಕಿ ಆಚೆ ಕಣ್ಣಾಡ್ತು. 3 ದಿನದಿಂದ ಕಣ್ಣು ಮುಚ್ಚಿ ಧೋ ಅಂತ ಮಳೆ ಸುರಿತಿದ್ರು ಕೂಡ ಮೋಡಗಳು ಇನ್ನೂ ಹನಿ ಹೊಡೆಯೋಕೆ ಅಂದ್ಬಿಟ್ಟು ಕಟ್ಕೊಂಡು ಕೂತಿದ್ವು. ಬಕುಲದ ಗಿಡದಿಂದ ಹೂವುಗಳೆಲ್ಲ ನೆಲಕ್ಕೆ ಸುರಿದಿದ್ವು. ನುಗ್ಗೆಕಾಯಿ ಗಿಡ ತುಂಬ ಬಿಟ್ಟಿದ್ವು. ನಾಳೆ ಗುರುಪಾದನ್ಗೆ ಹೇಳಿ ನುಗ್ಗೆಕಾಯಿ ಕೀಳಿಸ್ಬೇಕು. ಅಪ್ಪ ಇದ್ದಾಗ ಈ ಮನೆಗೆ ಏನು ವೈಭವ ಇತ್ತು, ಏನು ದರ್ಬಾರ್ ಇತ್ತು. ಸಂಜೆ ಅಂಗಳ ತುಂಬೆಲ್ಲ ಅವ್ರ ಮಿತ್ರ ಮಂಡಳಿ. ಒಲೆ ಮೇಲಿದ್ದ ಚಹದ ಪಾತ್ರೆ ಕೆಳಗಡೆ ಇಳಿಯೋಕೆ ಆಗ್ತಾ ಇರಲಿಲ್ಲ. ಎಷ್ಟೊಂದು ಜನ ನಿತ್ಯ ಊಟಕ್ಕೆ ಬರೋರು, ಎಷ್ಟೊಂದು ಜನ ಬಡ ವಿದ್ಯಾರ್ಥಿಗಳು ಈ ಮನೇಲಿ ಉಂಡಿದ್ದಾರೆ. ಆ ದಿನ ನಾನು ನನ್ನ ಸಹಪಾಠಿಗಳನ್ನ, ಪ್ರಾಧ್ಯಾಪಕರನ್ನ ಕರ್ಕೊಂಡು ರಾತ್ರಿ ಮನೆಗೆ ಬಂದಾಗ ಅಪ್ಪ ಪಿಕ್ನಿಕ್ಕಿಂದ ದಣದು ಬಂದಿದ್ದ ಅವ್ರಿಗೆಲ್ಲಾನು ಮೊಸರವಲಕ್ಕಿ ಮಾಡಿಸ್ಕೊಟ್ಟು ಆದರದ ಸ್ವಾಗತ ಮಾಡಿದ ನೆನಪು ಬಂತು. ಗಂಟ್ಲಲ್ಲಿ ಮೊಸರವಲಕ್ಕಿಯ ತುತ್ತು ಸಿಕ್ಕೊಂಡಂಗಾಗಿ ನಾನು ಬಿಕ್ಕದೆ.
ಅಲ್ಲ, ಮೊಸರವಲಕ್ಕಿ ತಿನ್ನವ, ಏನ್ ನೆನಪಾತು, ಯಾಕೆ ಅಳ್ತಿ, ಹಿಂದಿಂದೆಲ್ಲ ಕನಸಂತ ಮರೆತು ಬಿಡ್ಬೇಕು ಅಂತ ಅಮ್ಮ ಹೇಳಿದ್ರು. ಹೊರಗಡೆ ಅಷ್ಟೊತ್ತಿಗೆ ಗುಡುಗೋ ಸದ್ದು ಕೇಳಿಸ್ತಿತ್ತು. ಮನಸ್ಸು ಕದಡು ಹೋಗಿತ್ತು. ಅಮ್ಮ ರಂಜಕ ಅರಿಯೋದನ್ನ ಮುಗಿಸಿದ್ರು. ಒಲೆ ಮೇಲಿಟ್ಟಿದ್ದ ಹಾಲು ಕಾದು ಉಕ್ತಾ ಬಂದಿತ್ತು. ಅಮ್ಮ ತುದಿ ಬಟ್ಟೆಯಿಂದ ಹಾಲಿನ ಪಾತ್ರೆ ಕೆಳಗಿಳಿಸಿದ್ರು. ಪಕ್ಕದಲ್ಲಿದ್ದ ಕಬ್ಬಿಣದ ಸೌಟಿನ ಹಿಂಬದಿಯಿಂದ ಕೆಂಡವನ್ನ ಕೆದರಿ ಆಡಿಸಿ ಬೂದಿ ಕೆಳಗಿಳಿಸಿದ್ರು. ಒಲೆಯಲ್ಲಿ ಮತ್ತೆ ಇದ್ಲಿ ತುಂಬಿದ್ರು. ಕಡಿದು ತೆಗೆದಿಟ್ಟಿದ್ದ ಬೆಣ್ಣೆ ಕಾಯ್ಸಕ್ಕೆ ಅಂತ ಒಲೆ ಮೇಲಿಟ್ರು. ನಾನು ಮತ್ತೆ ಮೊಸರವಲಕ್ಕಿ ತುತ್ತನ್ನ ಬಾಯಿಗೆ ಹಾಕ್ಕೊಂಡೆ. ಕಣ್ಣಲ್ಲಿ ನೀರು ತುಂಬ್ಕೊಂತು. ಕೆಚ್ಚಲನ್ನ ಗುದ್ದಿ ಹಾಲು ಕುಡಿತಿದ್ರು ಕೂಡ ಆ ನೋವನ್ನ ಸಹಿಸ್ಕೊಂಡು ಕರುವಿನ ಮೈ ನೆಕ್ಕಿ ಮೂಸಿ ಮೂಸಿ ನೋಡೋ ತಾಯಿ ಆಕಳದ ಹಾಗೆ ಅಮ್ಮ ನನ್ನ ಬೆನ್ನ ಮೇಲೆ ಕೈ ಆಡಿಸಿದ್ರು. ಸಮಾಧಾನ ಮಾಡ್ಕೋವ, ಮೊಸರವಲಕ್ಕಿ ತಿನ್ನು, ಬೆರ್ತ್ ಹೋಗ್ತದ ಅಂದರು. ಅಷ್ಟೊತ್ತಿಗೆ ನನಗೆ ತಲೆ ಬುಗುರಿ ಥರ ಸುತ್ತಾ ಇತ್ತು. ಆವತ್ತಿನ ದಿನ ಮಠ ಮಠ ಮಧ್ಯಾಹ್ನ ಆಗಿತ್ತು. ಬಿಸಿಲಿನ ತಾಪಕ್ಕೆ ಮೆಲ್ಕಾಡ್ಸೋದನ್ನು ಬಿಟ್ಟು ಗಿಡದ ನೆರಳಿಗೆ ಎಮ್ಮೆಗಳು ಮಲ್ಕೊಂಡಿದ್ವು. ಗಾಳಿನ ಸುಳುವೇ ಇಲ್ಲ ಅನ್ನೋ ಹಾಗೆ ದಂಡನಾಯಕರ ಆಜ್ಞೆಯನ್ನು ಕಾಯ್ತಾ ನಿಂತಿರೋ ಸೈನಿಕರ ಹಾಗೆ ಗಿಡಗಳು ಅಲ್ಲಾಡದೆ ನೇರವಾಗಿ ನಿಂತಿದ್ವು. ಭರ್ ಭರ್ ಅಂತ ಒಂದಾದ ಮೇಲೊಂದು ಓಡ್ತಾ ಇದ್ವು ಬಸ್ಸುಗಳು. ನಾನು ನನ್ನ ನೆರಳನ್ನೇ ತುಳ್ಕೊಂತ ಕಾಲೇಜಿನ ಪಾಠ ಮುಗಿಸಿ ಮನೆ ಕಡೆಗೆ ಹೊರಟಿದ್ದೆ. ಹುಬ್ಬಳ್ಳಿಯ ಅಶೋಕನಗರದಲ್ಲಿ ನಮ್ಮ ಮನೆ. ವಿದ್ಯಾನಗರ ಕಾಲೇಜಿನಲ್ಲಿ ನಾನು ಪ್ರಾಧ್ಯಾಪಿಕೆ ಆಗಿದ್ದೆ. ಕರ್ನಾಟಕ ಮೆಡಿಕಲ್ ಕಾಲೇಜ್ ಹತ್ರ ಬಂದಾಗ ಧಾರವಾಡ ಬಸ್ಸಿಗೆ ಅಂತ ಬಂದಿದ್ದ ಮಾವನವರು ಅಲ್ಲಿ ಇಳಿದ್ರು. ಮೆಡಿಕಲ್ ಕಾಲೇಜಿನ ಕ್ಯಾಂಪಸ್ಸಲ್ಲಿ ಹಾದು ಮನೆ ಕಡೆಗೆ ಹೊರಟಿದ್ರು. ಅವರು ಶುಭ್ರವಾದ ದೋತ್ರ ಹಾಕ್ಕೊಂಡಿದ್ರು. ತಲೆಗೊಂದು ಕರಿ ಟೊಪ್ಪಿಗೆ ಇಟ್ಕೊಂಡಿದ್ರು. ಅರ್ಧ ಬಿಳಿ ಶರ್ಟಿನ ಮೇಲೆ ಉಲನ್ ಕೋಟ್ ಹಾಕ್ಕೊಂಡಿದ್ರು. ಕಾಲಲ್ಲಿ ಚರ್ಮದ ಚಪ್ಪಲಿ. ಉದ್ದ ಕೋಲು ದೇಹದ ಮಾವನವರ ನಡಿಗೆ ನನಗೆ ದೂರದಿಂದಲೇ ಗೊತ್ತಾಯ್ತು. ಮಾಮಾ ಅಂತ ಕೂಗ್ದೆ. ತಿರುಗಿ ನೋಡಿದ್ರು. ಧಾವಿಸಿ ಹೋಗಿ ನಾನು ಅವರನ್ನ ಕೂಡ್ದೆ. ಈ ಕಾಲೇಜಿಂದ ಬಂದೇನವ, ನೀ ಭೇಟಿಯಾದ ಚಲೋ ಆಯ್ತು, ಇಲ್ಲಾಂದ್ರೆ ನೀ ಬರೋ ತನಕ ಬಾಗಿಲ್ದಾಗ ಕೂತ್ಕೋಬೇಕಾಗಿತ್ತು ನೋಡು ನಾನು ಅಂತ ಅಂದರು. ಎಂಥ ಬಿಸಿಲಾಗಿ ಬಂದ್ರಿ ಮಾವ, ಆಟೋ ರಿಕ್ಷಾ ತಗೊಂಡು ಮನೆ ಕಡೆ ಹೋಗೋಣೇನೋ ಅಂತ ಕೇಳಿದೆ. ಹೇ ಬ್ಯಾಡವ, ಆ ಹಂದಿ ಮೂತಿ ರಿಕ್ಷಾದಾಗೆ ಕೂತ್ಕೊಳ್ಳೋಕ್ಕಿಂತ ದೇವರು ಕೊಟ್ಟ ನಮ್ಮ ಕಾಲೇ ಛಲ ಇರ್ತದ ನೋಡು ಅಂತಂದ್ರು. ಮಾವನವ್ರಿಗೆ ರಿಕ್ಷಾ ಅಂದ್ರೆ ಬಹಳ ವಿರೋಧ. ಹೊಟ್ಟೆಲಿರೋ ಕರುಳನ್ನ ಬಾಯಿಗೆ ತರಿಸುತ್ತವೆ ಈ ರಿಕ್ಷಾಗಳು ಅಂತ ಹೇಳ್ಬಿಟ್ಟು ಅವ್ರಿಗೆ ಆ ರಿಕ್ಷಾಗಳ ಓಟ ಸ್ವಲ್ಪನೂ ಹಿಡಿಸ್ತಾ ಇರ್ಲಿಲ್ಲ. ಈ ರಿಕ್ಷಾದಾಗೆ ಕೂತ್ರ ದಿನ ತುಂಬಿದ ಗರ್ಭಿಣಿ ಹೆಂಗಸರಿಗೆ ಸುಸೂತ್ರ ಪ್ರಸವ ಆಗತ್ತೇನೋ ಕಣವ ಅಂತ ನಕ್ಕು ನಗಿಸಿದ್ರು. ನೀವೀಗ ಬೆಳಗಾವಿಂದ ಬಂದ್ರೇನು ಅಂತ ಪ್ರಶ್ನೆ ಮಾಡಿದೆ. ಇಲ್ಲವ, ಮುಂಜಾನೆ ಧಾರವಾಡಕ್ಕೆ ಬಂದಿದ್ದೆ, ಅಲ್ಲೇ ಊಟ ಮಾಡಿ ಹೊಂಟೆ ಅಂದರು. ಮಾವನವ್ರ ಜೊತೆ ನಡೆಯೋದು ಬಹಳ ಕಠಿಣವಾದ ಕೆಲಸ. ಅವರು ಒಂದು ಹೆಜ್ಜೆಗೆ ನನ್ನ 5 ಹೆಜ್ಜೆ ಬೀಳಬೇಕು. ಇಂಥ ವಯಸ್ಸಲ್ಲೂ ಕೂಡ ಎಷ್ಟು ಹುರುಪಿನ ತೀವ್ರ ನಡಿಗೆ ಇವ್ರದು ಅಂತ ನನಗನ್ನಿಸ್ತು. ಯಾಕವ್ವ, ದಮ್ ಹತ್ತೇನು ನನ್ನ ಜೋಡಿ ನಡೆಯೋದಂದ್ರೆ ಅಂತ ಹೇಳ್ಬಿಟ್ಟು ಆ ಮಾತನ್ನ ಅರ್ಧಕ್ಕೆ ನಿಲ್ಲಿಸಿದ್ರು. ಊರಿಗೆ ಹೋಗ್ಬೇಕಾಗಿತ್ತೇನವ, ಎಲ್ಲೂ ಟಾಂಗ ಸಿಗ್ಲಿಲ್ಲ. ನಮ್ಮ ಮನ್ಯಾಗೆ ಇವರು ಕೂಡ ನಾನು ಹೊಂಟೀನಿ. ನಾ ಸ್ಟೇಷನ್ಗೆ ಮುಟ್ಟಿ ಚಹಾ ಕುಡಿದು ಇನ್ನು ಯಾಕೆ ಇವ್ರು ಬಂದಿಲ್ಲ ಅಂತ ಹುಡುಕಿ ಹೊರಟ್ರೆ ಅರ್ಧ ರಸ್ತೆಗೆ ಸಿಕ್ಕರು ಅವ್ರದ್ದು ಆಮೆ ನಡಿಗೆ ಅಂತ ಹೇಳ್ಬಿಟ್ಟು ಹೆಂಡ್ತಿನ ನೆನೆಸ್ಕೊಂಡು ನಕ್ಕೆ ನಕ್ಕರು. ಅತ್ತೆ ಮಾವ ಇಬ್ಬರಿಗೂ ಎಲ್ಲದರಲ್ಲೂ ವ್ಯತ್ಯಾಸ, ಆದರೆ ಅವರ ಇದ್ದಂತಹ ಪರಸ್ಪರ ಪ್ರೀತಿ ನಮಗೆಲ್ಲ ಬಹಳ ಆದರ್ಶವಾದದ್ದು. ಅತ್ತೆ ಬಹಳ ನಿಧಾನ, ಮಾವ ತ್ವರಿತ. ಅತ್ತೆಯವ್ರದ್ದು ಮುತ್ತಿನ ಹಾಗೆ ಹೊಳೆಯೋ ಕೆಂಪು ಬಣ್ಣ, ಮಾವನವ್ರದ್ದು ಸಾಲಿಗ್ರಾಮದ ಹಾಗೆ ಕಪ್ಪು ಮಿಂಚು. ಅತ್ತೆ ಚೆಲುವು ಕೊಲ್ಲಾಪುರದ ಮಹಾಲಕ್ಷ್ಮಿ ಥರ, ಅದೇ ಗಿಡ್ಡ ಮಾಟ ಮೈಕಟ್ಟು. ಮಾವನವ್ರದ್ದು ಉದ್ದವಾದ ನೀಳ ದೇಹ, ನೀಟವಾದ ಮೂಗು, ತೇಜಪುಂಜವಾದ ಕಣ್ಣುಗಳು, ಗದುಗಿನ ವೀರನಾರಾಯಣನ್ ನೋಡ್ದಂಗೆ ಆಗ್ತಿತ್ತು. ಒಂದಿನ ನನ್ನ ಯಜಮಾನ್ರವ್ರ ಅಮ್ಮನ್ ಕೇಳಿದ್ರಂತೆ, ಅವ್ವ ನೀ ಎಷ್ಟು ಕೆಂಪಿದ್ದಿ, ಮಾಮ ಕಪ್ಪಿದ್ದಾರೆ, ಹ್ಯಾಂಗ್ ಲಗ್ನ ಮಾಡ್ಕೊಂಡೆ ಅಂತ. ಅದಕ್ಕೆ ಅತ್ತೆಯವರು ಮಗನ ತುಂಟು ಮಾತಿಗೆ, ಏ ಕರೆ ಕಸ್ತೂರಿ ವರಹಕ್ಕೆ ಸೇರು ಅಂತ ಅಂದ್ರಂತೆ. ಅಷ್ಟೊಂದು ಪತಿಯ ಬಗ್ಗೆ ಆದರ ಪ್ರೀತಿ ಇದ್ದ ಅತ್ತೆಯವರು ಮಾವನವರ ಮಾತನ್ನ ಜೀವನದಲ್ಲಿ ಎಂದೂ ತೆಗೆದು ಹಾಕಿರ್ಲಿಲ್ವಂತೆ. ಮಾವನವ್ರಿಗೆ ಪ್ರಿಯವಾದ ಒಂದು ವಿಷಯ ಅಂದ್ರೆ ಇಸ್ಪೀಟಾಟ. ಅದಕ್ಕೋಸ್ಕರ ಅವರಿಬ್ಬರಲ್ಲಿ ವೈಮನಸ್ಸಾಗಿ ಮನಸ್ತಾಪ ಆದಾಗ ಅದನ್ನು ಅವ್ರು ಯಾವತ್ತೂ ಮುಂದುವರಿಸಲೇ ಇಲ್ವಂತೆ. ಮಾವನವರು ಅಳಿಯ ದೇವರನ್ನ ಕರ್ಕೊಂಡು ಆಡಕ್ಕೆ ಅಂತ ಹೋಗ್ಬಿಡ್ತಿದ್ರು. ಮನೆಯಲ್ಲಿ ಹೆಂಡತಿ ಎದುರಿಗೆ ಮಾತ್ರ ಎಂದು ಆಡ್ತಾ ಇರ್ಲಿಲ್ಲ. ಹೆದರಿಕೆ ಅಂತ ಅಲ್ಲ, ಹೆಂಡತಿಗೆ ಅವರು ಆ ಥರ ಮರ್ಯಾದೆ ಕೊಡ್ತಾ ಇದ್ರು. ಮನೆ ಮುಟ್ಟಿದ್ವಿ, ಚಹಾ ಕುಡಿದ್ವಿ. ಆ ಮಾತು ಈ ಮಾತು ಆಡೋಷ್ಟರಲ್ಲಿ ಸಂಜೆ ಆಗೇ ಹೋಯ್ತು. ಮಗನ್ ದಾರಿ ಕಾಯ್ತಾ ಕೂತ್ಕೊಂಡು ಮನೆ ಎದುರುಗಡೆ ಇದ್ದ ಕಟ್ಟೆ ಮೇಲೆ ಕೂತ್ಕೊಂಡ್ರು. ಅವ್ರಿಗೆ ನಾನು ಹೇಳಿದೆ, ಮಾಮ ಮೊಸರವಲಕ್ಕಿ ಕಲ್ಸ್ಕೊಡ್ಲೆ ಅಂದಾಗ, ವಾ ಬೇಷ್ ಕಲ್ಸವ್ವ ಅಂದ್ರು. ತುಪ್ಪದ ಒಗ್ಗರಣೆ ಹಾಕಿ ಕೆನೆ ಮೊಸರಲ್ಲಿ ಅವಲಕ್ಕಿಯನ್ನು ಕಲಿಸ್ದೆ. ಸಂಡಿಗೆ, ಕುಂಬಳಕಾಯಿ ಸಂಡಿಗೆ, ಅವಲಕ್ಕಿ ಹಪ್ಪಳ ಎಲ್ಲ ಕರೆದೆ. ಅವ್ರಿಗೆ ಬಹಳ ಖುಷಿ ಆಯಿತು. ಅದೇ ಮೊದಲ ಸಲ ನಾನು ಅವ್ರಿಗೆ ಅಂತ ತಿಂಡಿ ತಯಾರಿಸ್ಕೊಟ್ಟಿದ್ದು. ಮೊಸರವಲಕ್ಕಿ ಬಾಯಿಗೆ ಹಾಕ್ಕೊಂಡ್ರು. ಅಬ್ಬಬ್ಬ ಏನು ಅಪರೂಪ ಆಗ್ಯದವ ಅಂದ್ರು. ತಿಂದು ಮುಗಿಸಿದ್ಮೇಲೆ ಬಹಳ ಆರಾಮ್ ಮಾಡಿಸಿದ್ಯವ, ಹೊಟ್ಟೆ ಶಾಂತ ಆತು ನೋಡು, ಅನ್ನದಾತ ಸುಖೀಭವ ಅಂತ ತೇಗಿದ್ರು. ಆ ತುತ್ತು ಮೊಸರವಲಕ್ಕಿಯಿಂದ ತೃಪ್ತಿಪಟ್ಟ ಆ ಹಿರಿ ಜೀವ ನನ್ನನ್ನು ಸಂಪೂರ್ಣ ಮನಸ್ಸಿನಿಂದ ಆಶೀರ್ವಾದ ಮಾಡಿತ್ತು. ಆ ಅವಲಕ್ಕಿ ಮಹಿಮೆನೇ ಅಂಥದ್ದು. ಒಂದು ಮುಕ್ಕು ಒಣ ಅವಲಕ್ಕಿ ಮುಕ್ಕಿದ ಶ್ರೀಕೃಷ್ಣ ಸುಧಾಮನಿಗೆ ಐಶ್ವರ್ಯವನ್ನೇ ಕೊಟ್ಟನಂತೆ. ಪಾಪ ಸುಧಾಮನ ಮನೆಯಲ್ಲಿ ಎಣ್ಣೆ ಒಗ್ಗರಣೆ ಕಾಳಿಗೂ ಗತಿ ಇರಲಿಲ್ಲ. ಗೆಳೆಯನಿಗೋಸ್ಕರ ಅಂತ ಚಿಂದಿ ಅರಿವೆ ಗಂಟ್ಲಲ್ಲಿ ಒಣ ಅವಲಕ್ಕಿ ತಂದಿದ್ದ. ಶ್ರೀಕೃಷ್ಣ ಮುಕ್ಕಿದ್ದು ಒಣ ಅವಲಕ್ಕಿ ಅಲ್ವೇ ಅಲ್ಲ, ಸುಧಾಮನ ಪ್ರೀತಿಯನ್ನ.
ಮಾವನವರು ಹೇಳಕ್ ಶುರು ಮಾಡಿದ್ರು, ತಿನ್ನಕ್ಕೆ ಕೊಡೋ ಮುಂದ ಮುಕ್ತ ಮನಸ್ಸಿನಿಂದ ಕೊಡ್ಬೇಕವ, ಎಲ್ಲರ ರುಚಿ ಅಭಿರುಚಿ ತಿಳ್ಕೊಂಡಿರ್ಬೇಕು, ಅವ್ರಿಗೆ ಹೊಟ್ಟೆಗೆ ಹಿತ ಆಗೋ ಹಾಗೆ ತಿನ್ನಿಸೋದು ಹಸಿವಾದಾಗ ಕೊಟ್ರೆ ಪುಣ್ಯ ಬರ್ತದವ ಅಂದ್ರು. ಬಿಸಿಲಿನ ತಾಪದಿಂದ ಬಳಲಿ ಬಂದ ಆ ಮುಪ್ಪಿನ ಜೀವಕ್ಕೆ ನಾನು ಕೊಟ್ಟ ಮೊಸರವಲಕ್ಕಿ ತುಂಬಾ ಹಿತಕರವಾಗಿತ್ತು. ಅವ್ರಿಗೆ ಮೊಸರವಲಕ್ಕಿ ಅತ್ಯಂತ ಪ್ರೀತಿಯ ಖಾದ್ಯವಾಗಿತ್ತು. ಮಗನನ್ನ ಭೇಟಿ ಮಾಡಿ ಅನಂತರ ಊರು ಹೊರಟ್ರು. ಹೋಗುವಾಗ ಮೊಸರವಲಕ್ಕಿ ಬಹಳ ಅಪರೂಪ ಆಗಿತ್ತವ, ರುಚಿ ಅಭಿರುಚಿ ನಿಂಗೆ ತಿಳಿಯಿತು, ನಿನಗೆ ಅಡಿಗೆ ಬಂತು ಅಂತ ಹೇಳಿದ್ರು. ಗಣೇಶ್ ಚೌತಿಗೆ ಬೆಳಗಾವಿಗೆ ಬರ್ರಿ ಅಂತ ಹೇಳಿ ಆಳ ಇಬ್ರು ಬರ್ರಿ ಅಂತ ಹೇಳಿ ಮಗನಿಗೆ ಹೆಂಡತಿ ತಿಳಿಸಿದ ಸುದ್ದಿಯನ್ನ ಮುಟ್ಸಿದ್ರು. ಆಕೆ ನಿನ್ನ ನೆನೆಸ್ತಿರ್ತಾಳೆ, ಪತ್ರ ಬರೆಯಪ್ಪ ಅಂತ ಹೇಳ್ಬಿಟ್ಟು ಹೊರಟ್ರು. ಬೆಳಗಾವಿಗೆ ಹೋದ ಮಾವನವರು ನನ್ನನ್ನ ಮೊಸರವಲಕ್ಕಿ ಎಕ್ಸ್ಪರ್ಟ್ ಅಂತ ಪ್ರಸಿದ್ಧಿ ಮಾಡೇ ಬಿಟ್ರು. ಅತ್ತೆಯವ್ರಿಗೂ ಹೇಳಿದ್ರಂತೆ, ಎಂಥ ಮೊಸರವಲಕ್ಕಿ ಕಲ್ಸಿದ್ಲು ಗೊತ್ತಾ ನಿನ್ ಸೊಸೆ, ಬಹಳ ಅಪರೂಪ ಆಗಿತ್ತು ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಹೋಗೋರ್ಗೆಲ್ಲ, ಬಂದು ಬಳಗದವ್ರಿಗೆ ಎಲ್ಲರಿಗೂ ಕೂಡ ಸೊಸೆ ಮಾಡಿದ ಮೊಸರವಲಕ್ಕಿ ವರ್ಣನೆಯನ್ನ ಅವರು ಮಾಡ್ತಾನೆ ಇದ್ರಂತೆ. ಅವರ ಹೊಗಳಿಕೆಯಿಂದ ಬೇಸತ್ತ ಜನನು ಕೂಡ ಸಾಕಷ್ಟು ಜನ ಇದ್ರು. ಅಲ್ಲ, ಮೊಸರವಲಕ್ಕಿ ಕಲ್ಸೋದೇನ್ ಮಹಾ, ಮೊಸರು ರುಚಿ ಇದ್ರೆ ಮೊಸರವಲಕ್ಕಿ ತಾನೇ ರುಚಿ ಆಗತ್ತೆ ಅಂತ ಅವ್ರ ಮಾತಿಗೆ ಎಷ್ಟೋ ಜನ ಪ್ರತಿ ಆಡ್ತಾನೆ ಇದ್ರು. ಕೆಲವು ತೀಕ್ಷ್ಣಮತಿಗಳು ಅಸೂಯೆಯಿಂದ ಮೊಸರವಲಕ್ಕಿಗೇನೆ ನೈಸರ್ಗಿಕವಾದ ರುಚಿ ಇರುತ್ತೆ, ಅದಕ್ಕೇನು ಪಾಕಕಲದ ಅವಶ್ಯಕತೆ ಇಲ್ಲ ಅಂತ ಚುಚ್ಚಿ ನುಡಿತಿದ್ರಂತೆ. ಅದಕ್ಕೆ ನಮ್ಮ ಮಾವ ಅವರು, ದೇವರಿತ್ತ ಸೌಂದರ್ಯಕ್ಕೆ ಅಲಂಕಾರ ಬೇಕು, ಯೋಗ್ಯ ಅಲಂಕಾರ ಒದಗಿಸೋದು ಕಲಾ, ಹಾಗೇನೆ ಮೊಸರು ಅವಲಕ್ಕಿ ಎರಡರ ನೈಸರ್ಗಿಕ ರುಚಿಯನ್ನು ಅಧಿಕಗೊಳಿಸೋದೇ ಮೊಸರವಲಕ್ಕಿ ಕಲಸೋ ಕಲಾ, ಅದು ನನ್ನ ಸೊಸೆಗೆ ಸಿದ್ಧಿಸಿದೆ ಅಂತ ಹೇಳ್ಬಿಟ್ಟು ಜನರ ಬಾಯನ್ನ ಮುಚ್ಚಿಸ್ತಿದ್ರಂತೆ. ಈ ಮಾತನ್ನ ಅವ್ರು ನನ್ನೆದುರಿಗೆ ಹೇಳಿದಾಗ ಹೃದಯ ತುಂಬಿ ಬಂದಿತ್ತು. ಅನ್ನ ಆದದ್ದು ತಿಳಿದ ನನಗೆ ಅಂತಃಕರಣದ ಪ್ರಶಂಸೆಯಿಂದಲೇ ಅಡುಗೆ ಮಾಡೋಕ್ಕೂ ಕೂಡ ಬಂತು. ಇನ್ನು ಸವದತ್ತಿಗೆ ಹೊಲದ ಕೆಲಸಕ್ಕೆ ಮೇಲಿಂದ ಮೇಲೆ ಹೋಗ್ತಿದ್ದ ಅವರು ಧಾರವಾಡಕ್ಕೆ ಬಂದಾಗ ಒಮ್ಮೆ ಹುಬ್ಬಳ್ಳಿ ಕಡೆಗೆ ಬರ್ತಿದ್ರು. ಆ ದಿನ ರಾತ್ರಿ ಮೊಸರವಲಕ್ಕಿ ಪ್ರೋಗ್ರಾಮ್ ಆಗ್ಲೇಬೇಕು, ಪ್ರತಿ ಸಲ ಅವರು ನನ್ನನ್ನು ಹೊಗಳಲೇಬೇಕು, ಅವ್ರ ಹೊಗಳಿಕೆಯಿಂದ ನನ್ನ ಮೊಸರವಲಕ್ಕಿಗೆ ರುಚಿ ಏರ್ಲೇಬೇಕು. ಈ ಮೊಸರವಲಕ್ಕಿಗೆ ನಿನ್ನ ಅಂತಃಕರಣ ಕೂಡಿ ಒಳ್ಳೆ ಪರಿಮಳ ಬಂದದೆ ನೋಡವ್ವ ಅಂತ ಒಂದಿನ ಹೇಳಿದ್ರು. ಅದೇನೆ ನಾನು ಅವ್ರಿಗೆ ಕೊನೆಯ ಸಲ ಕಲಿಸ್ಕೊಟ್ಟ ಮೊಸರವಲಕ್ಕಿ ಆಗಿತ್ತು. ಬರ್ತಾ ಬರ್ತಾ ಅವ್ರ ಪ್ರಕೃತಿ ಕ್ಷೀಣ ಆಯಿತು. ಮೇಲಿಂದ ಮೇಲೆ ಹುಬ್ಬಳ್ಳಿಗೆ ಬರೋಕ್ಕೆ ಅವ್ರ ಕೈಲಿ ಆಗ್ತಾ ಇರಲಿಲ್ಲ. ನಾವು ಬೆಳಗಾವಿ ಕಡೆಗೆ ಹೋದಾಗ ಅವ್ರು ಹೇಳ್ತಾ ಇದ್ರು, ಮೊಸರವಲಕ್ಕಿ ಪ್ರೋಗ್ರಾಮ್ ಮಾಡ್ಸವ ಅಂತ. ಅವ್ರ ನಾಲ್ಗೆಗೆ ರುಚಿನೂ ಕಡಿಮೆ ಆಗ್ತಾ ಹೋಗ್ತಿತ್ತು. ಅತ್ತೆಯವರು ಹೇಳ್ತಾ ಇದ್ರು, ಪ್ರತಿದಿನ ನಿನ್ನ ನೆನೆಸ್ತಾರವ್ವ, ನಿನ್ನ ಮೊಸರವಲಕ್ಕಿ ನೆನಪಾತು ಅಂದ್ರೆ ಸಾಕು, ಅವ್ರಿಗೆ ಹುಬ್ಬಳ್ಳಿಗೆ ಹೋಗ್ಬೇಕು ಅನಿಸ್ತದ ಅಂತಿದ್ರು.
ರಸಿಕರಾದ ನಮ್ಮ ಮಾವನವರಿಗೆ ಊಟದ ರುಚಿ ಹೆಚ್ಚು. ಅತ್ತೆಯವರ ಕೈ ಅಡುಗೆ ಬಹಳ ರುಚಿ, ಬಹಳ ಪ್ರಸಿದ್ಧ. ಹೆಂಡತಿಯನ್ನು ಹೊಗಳದ ಹಾಗೆ ತೆಗಳ್ತಾನೂ ಇರೋರವರು. ಏನು ಅಪರೂಪ ಆಗದ ಸಾರು ಅಂತ ಹೊಗಳ್ತಿದ್ದವರು, ಇದು ಸಾರು ಸೀಗೆಕಾಯಿ ನೀರು ಅಂತ ಕೇಳಿದ್ದು ಕೂಡ ಉಂಟು. ಚಕ್ಲಿ ರಬ್ಬರ್ ಎಳ್ದಂಗೆ ಆಗವೆ. ಒಗ್ಗರಣೆ ಕಾಸಿದ ಭಾಂಡಿ ಒಳಗೆ ಬಟಾಟೆ ಹೋಳು ತರಿಸಿ ಒರೆಸಿ ತೆಗೆದ್ರೆ ಬಟಾಟೆ ಪಲ್ಯ ಆಗೋಗ್ತದೆ, ಹಂಗೆ ಮಾಡಿದೀಯಾ ಅಂತಲೂ ಅನ್ನೋರು. ನಿಮಗೆ ವಯಸ್ಸಾಯಿತು, ಅಡುಗೆ ರುಚಿ ಮರ್ತು ಹೋಗದೆ, ಹಲಸಿನಕಾಯಿ ಪಲ್ಯಕ್ಕೆ ಉಪ್ಪೇ ಹಾಕಿಲ್ಲ ಅಂತ ಹೆಂಡತಿ ಎಚ್ಚರಿಸಿದಾಗ ಮರ್ತಿರ್ಬೇಕು, ಉಪ್ಪು ಹಚ್ಕೊಂಡ್ರೆ ಆಯಿತು ಅಂತಲೂ ಅನ್ನೋರು. ಎಲ್ಲಿಯಾಗ ಉಪ್ಪು ಹಚ್ಕೊಂಡ್ರೆ ಪದಾರ್ಥ ರುಚಿ ಎಲ್ಲಿ ಮುಗೀತದ ಅಂತಲೂ ಕೂಡ ಮಾತಿಗೆ ಪೂರ್ಣ ವಿರಾಮ ಹೇಳ್ತಾ ಇದ್ರು. ಅಂತಹ ರುಚಿ ತಜ್ಞರಾಗಿದ್ದ ನನ್ನ ಮಾವನವರಿಂದ ಈಕೆ ಮೊಸರವಲಕ್ಕಿ ತಜ್ಞಳು ಅಂತ ಬಿರುದು ಪಡ್ಕೊಂಡಲ್ಲ ನಾನು, ಅದು ನನಗಿವತ್ತಿಗೂ ಹೆಮ್ಮೆ ವಿಚಾರ. ಕೈಯಲ್ಲಿದ್ದ ಮೊಸರವಲಕ್ಕಿ ತುತ್ತು ಮತ್ತೆ ಬಾಯಿಗೆ ಹಾಕ್ಕೊಂಡೆ. ಮನಸ್ಸಿನಲ್ಲಿ ತೆರೆ ಎದ್ದಿತು. ಹೊರಗಡೆ ಗುಡುಗ್ತಾ ಇತ್ತು, ಮೋಡ ಕವಿದು ಮನೆ ತುಂಬ ಕತ್ತಲಾವರಿಸಿತ್ತು. ಆ ಮಾವನವರು ಇವತ್ತಿಲ್ಲ. ಆದರೆ ಮೊಸರವಲಕ್ಕಿ ಅವರ ಮಧುರ ಸ್ಮೃತಿ ತರುವ ದಿವ್ಯ ಖಾದ್ಯವಾಗಿದೆ. ನಮ್ಮವರು ಕೂಡ ಅವರ ಅಪ್ಪನ ತಿಥಿ ದಿವಸ ರಾತ್ರಿ ಮೊಸರವಲಕ್ಕಿ ತಿಂತಾರೆ. ಆ ದಿನ ಒಂದ್ಸಲ ನನ್ನ ಮಗಳು ಮೊಸರವಲಕ್ಕಿ ಬೇಡ ಅಂದ್ಲು. ಮಗಳನ್ನ ಬಿಟ್ಟು ತಿನ್ಲಾಗದೆ ನಮ್ಮವರು ಹೇಳಿದ್ರು, ಮೊಸರವಲಕ್ಕಿ ತಿನ್ನವ, ಇದು ಅಜ್ಜಗ್ ಭಾಳ ಪ್ರೀತಿ ಅಂದಾಗ, ಯಾವ ಅಜ್ಜಗ ಅಂತ ಮಗಳು ಕೇಳಿದ್ಲು. ಇಬ್ರು ಅಜ್ಜಗ ಅಂತ ಇವ್ರಂದ್ರು. ಯಾಕೆ ತಿನ್ಬೇಕು ಅಂತ ಮಗಳು ಕೇಳಿದ್ಲು. ಅದು ಪ್ರಸಾದ ಅಂತ ಇವ್ರಂದ್ರು. ನಮ್ಮವರು ಆ ದಿನ ಆಡದ ಹಾಗೆ ಮೊಸರವಲಕ್ಕಿ ನಮ್ಗೊಂದು ರೀತಿಯ ಪ್ರಸಾದ ಇದ್ದ ಹಾಗೆ. ಆ ಎರಡು ಅಂತಃಕರಣದ ಜೀವಗಳ ಮಧುರ ಸ್ಮೃತಿ ತರೋ ಪ್ರಸಾದ. ಹೊಟ್ಟೆ ಬೆನ್ನು ನನ್ನೆದುರು ತಕ್ಕಡಿಯ ಎರಡು ಪರಡಿಗಳ ಹಾಗೆ ತೂಗಿದ್ವು. ನನ್ನ ತಂದೆಯವರು ತೀರ್ ಹೋಗಿದ್ರು. ಮನೆ ಮನಸ್ಸು ಎಲ್ಲ ಭಣ ಭಣ. ನನ್ನನ್ನು ಭೇಟಿಯಾಗಕ್ಕೆ ಅಂತ ಬಂದ ಮಾವನವರು ಅಳ್ತಾ ಇದ್ದ ನನ್ನನ್ನು ಸಂತೈಸಿ ಹೇಳಿದ್ರು, ಅಳಬೇಡವ, ನಾನಿದ್ದೀನಿ ತಂದೆ ಹಾಗ ಅಂತ. ತಂದೆಯವರ ಅಂತಃಕರಣದ ಕೊರಕಲನ್ನು ಕೂಡ ಅವರು ತುಂಬಿದ್ರು. ತಾವು ಸಾಯೋವರೆಗೂ ನನ್ನನ್ನು ತಂದೆ ಥರ ಜೋಕೆಗೈದ ಅವರ ಮನಸ್ಸು ಸಾಗರದಷ್ಟು ವಿಶಾಲವಾಗಿತ್ತು. ಅದರ ಆಳಕ್ಕೆ ಇಳಿದವ ಮುತ್ತನ್ನು ತಂದವನು ಇದ್ದ, ಚಿಪ್ಪನ್ನು ತಂದವನು ಕೂಡ ಇದ್ದ. ಈ ಗಣೇಶ ಚತುರ್ಥಿಯ ಹಿಂದಿನ ದಿನ ನನ್ನ ಮಾವನವ್ರ ತಿಥಿ, ಮರುದಿನ ತಂದೆಯವರ ತಿಥಿ. ಗಣೇಶನ ಹಬ್ಬ ನಮ್ಮಿಬ್ಬರ ಒಬ್ಬ ಕಳೆದ್ರೂ ಕೂಡ ಮೊಸರವಲಕ್ಕಿ ನಮಗೆ ಆ ದಿನಗಳಲ್ಲಿ ಪ್ರಸಾದವೇ ಅದು. ನನ್ನ ಜೀವನದಲ್ಲಿ ಮೊಸರವಲಕ್ಕಿ ಪಾತ್ರ ಬಹಳ ದೊಡ್ಡದು. ಆ ಹಿರಿ ಜೀವಗಳ ಮಧುರ ಸ್ಮೃತಿ, ನಮ್ಮ ಅಮ್ಮನ ವಿಧವೆ ಸೋದರತೆಯರ ದುಃಖ, ಅಕ್ಕ ತಂಗಿಯರ ಜೊತೆಗೆ ಹಬ್ಬದ ದಿನ ಮೊಸರವಲಕ್ಕಿ ಕಲಿಸ್ಕೊಂಡು ಸಮವಾಗಿ ಹಂಚು ತಿನ್ನೋ ದಾಯಾದಿತ್ವ, ಸುಖ ದುಃಖ ಸಮಾಕೃತ್ವ ಅನ್ನೋ ಗೀತೆ ವಾಕ್ಯವನ್ನು ನೆನಪಿಗೆ ತರತಕ್ಕಂತಹ ಸಾಂಕೇತಿಕ ಸಾಮಾನ್ಯ ಉಪಹಾರ ಈ ಮೊಸರವಲಕ್ಕಿ. ಹೊಟ್ಟೆ ಮತ್ತು ಬೆನ್ನು ಎರಡು ನನ್ನೆದುರಿಗೆ ತಕ್ಕಡಿಯ ಪರಡಿಗಳಾಗಿ ತೂಗಿದ್ವು. ಹೆತ್ತ ಹೊಟ್ಟೆಯಿಂದ ಜಾರಿ ಬೆನ್ನ ಮೇಲೆ ಬಿದ್ದಾಗ ಹೊಟ್ಟೆಯಂತೆ ಪ್ರೀತಿಯಿಂದ ಆ ಭಾರ ಹೊತ್ತು ಪ್ರೀತಿ ಸುರಿಸಿದ ಮಾವನವರನ್ನ ಮೊಸರವಲಕ್ಕಿ ಕಲಿಸಿದಾಗೆಲ್ಲ ನಾನು ನೆನೆಸ್ಕೋತೀನಿ.
ಮಳೆ ತಡಗಟ್ಟಿ ಹಿಡಿದ ಮೋಡಗಳು ಚಲಿಸುತ್ತವೆ, ಮಳೆ ಸುರಿಯುತ್ತೆ, ನನ್ನ ಕಣ್ಣಿಂದಲೂ ಕೂಡ ಕಣ್ಣೀರು ಕೋಡಿಯಾಗಿ ಹರಿಯುತ್ತೆ. ಅಮ್ಮ ಹೇಳಿದ್ರು, ತ್ರಾಸ್ ಮಾಡ್ಕೋಬೇಡವ, ನಾನು ನಿಮ್ಮತ್ತೆ ಎಲ್ಲ ದುಃಖ ಮರೆತು ಮುಂದೆ ಹರಿಯೋ ನೀರಿನ ಪ್ರವಾಹದ ಜೋಡಿ ಈಸಿ ಹೊರಟಿದ್ದೀವಲ್ವಾ ಅಂದಾಗ ಅಮ್ಮ ಅತ್ತೆ ಇಬ್ರು ಕಣ್ಣೆದುರಿಗೆ ದೃಢವಾಗಿ ನಿಂತರು. ಅವರು ಉರಿತಿದ್ದಂತೆ ಕರಗೋ ಮೇಣದ ಗೊಂಬೆಗಳ ಅಲ್ಲ, ಕಲ್ಲಿನ ಪ್ರತಿಮೆಗಳವರು. ನೋವುಂಡು ಇನ್ನೂ ಕಲ್ಲಾಗಿದ್ದಾರೆ. ಕೈಯಲ್ಲಿದ್ದ ಮೊಸರವಲಕ್ಕಿ ಈಗ ನನಗೆ ಕಹಿ ಅನ್ನಿಸ್ತು. ಆದ್ರೆ ನಮ್ಮವರು ಆ ದಿನ ಆಡಿದ ಮಾತು ನೆನಪಾಯ್ತು. ಮೊಸರವಲಕ್ಕಿ ತಿನ್ಬೇಕು, ಅಜ್ಜಾಗ ಪ್ರೀತಿ ಅದು, ಮೊಸರವಲಕ್ಕಿ ಪ್ರಸಾದ ಅಂತ. ನನ್ನ ನೆನಪಿನ ಪುಟದಲ್ಲಿ ಅಚ್ಚಳಿಯದೆ ನಿಂತಿದೆ ಈ ಮೊಸರವಲಕ್ಕಿಯ ಪ್ರಸಾದ. ಸದ್ಯಕ್ಕೆ ಈ ಲಲಿತ ಪ್ರಬಂಧ ಮುಗಿಯುತ್ತೆ. ನಮಸ್ಕಾರ.